ಆ ಸ್ನೇಹಿತರೆ ನೋಡ್ತಾ ಇರ್ಬೋದು, ಇವಾಗ ಜಸ್ಟ್ ಒಂದು ವೀಡಿಯೋ ಹಾಕಿದ್ದೆ ಒಂದು ಮೂರು ಅವರ್ ಹಿಂದೆ. ಅಲ್ಲಿ ಟಾಸ್ಕ್ ಆಡಬೇಕಾದ್ರೆ ದೊಡ್ಡ ಜಗಳ ಆಗುತ್ತೆ, ರಂಪಾಟ ಆಗುತ್ತೆ ಗಿಲ್ಲಿ ಮತ್ತು ಅಶ್ವಿನಿ. ಟಾಸ್ಕ್ ಆಡೋರು ಆಡ್ತಾನೆ ಇರ್ತಾರೆ, ಬಟ್ ಇಲ್ಲಿ ಜಗಳ ಮಾತ್ರ ನಡೀತಾನೆ ಇರುತ್ತೆ. ಆ ಟಾಸ್ಕ್ ಎಲ್ಲ ಮುಗಿದಾದ್ಮೇಲೆ ಮತ್ತೆ ರಿಪೀಟ್ ಜಗಳ ಆಗುತ್ತೆ. ಇಲ್ಲೊಂದು ಡ್ರಾಮಾ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಪ್ಪ ಯಪ್ಪ ಏನಪ್ಪ ಇದೆಲ್ಲ, ನಿಜವಾಗ್ಲೂ ಟಾಸ್ಕ್ ಆದಮೇಲೆ ಕೂಡ ಮತ್ತೆ ಶುರುವಾಯ್ತಲ್ವ ಇವ್ರ ಜಗಳ ಅಂತ. ಇಲ್ಲಿ ಫಸ್ಟು ಜಗಳ ಕ್ರಿಯೇಟ್ ಮಾಡಿದ್ದೇ ಅಶ್ವಿನಿಯವರು. ತಾನು ಮರ್ಯಾದೆ ಕೊಟ್ಟಿದ್ದರೆ ಇದೆಲ್ಲ ಆಗ್ತಾ ಇತ್ತಾ? ಅವರು ಕೂಡ ಮರ್ಯಾದೆ ಕೊಡ್ತಾಯಿದ್ರು. ಅಲ್ಲಿ ಏನು ಹೇಳಿದ್ರಪ್ಪ ಅಂದರೆ ಅಶ್ವಿನಿ ಅವರು, ನೀನು ಉಸ್ತುವಾರಿನ ಸರಿಯಾಗಿ ನೋಡ್ಕೋ ಅಂತ ಹೇಳಿದರು. ಅದೇ ರೀತಿ ನೀನು ಉಸ್ತುವಾರಿನ ಸರಿಯಾಗಿ ನೋಡ್ಕೊಳ್ಳಮ್ಮ ಅಂತ ಗಿಲ್ಲಿ ಕೂಡ ರಿಪೀಟ್ ಮಾಡಿದರು. ಅಲ್ಲಿ ಯಾರ್ದು ಮರ ಫಸ್ಟ್ ಯಾರ್ದು ನೀನು ಅಂತ ಪದ ಯೂಸ್ ಮಾಡಿದ್ದು ಯಾರು? ಅಶ್ವಿನಿಯವರು, ಹೌದಾ? ಅದೇ ರೀತಿ ಇಲ್ಲಿ ಗಿಲ್ಲಿ ಕೂಡ ನೀನು ಅಂತ ಬ ಪದ ಬಳಕೆನ ಮಾಡಿದರು. ಓಕೆ, ನೀನು ಏಕವಚನ ಮಾಡಿ ಮಾತಾಡ್ತೀಯ, ಹಂಗೆ ಮಾತಾಡ್ತೀಯ, ಹಿಂಗೆ ಮಾತಾಡ್ತೀಯ, ಗೌರವ ಕೊಡಬೇಕು ಹಂಗೆ ಹಿಂಗೆ ಅಂತ ಇವಾಗ ಮತ್ತೆ ಶುರು ಮಾಡ್ಕೊಂಡವರೆ ಅಶ್ವಿನಿಯವರು. ನಾನು ಇರಲ್ಲ ಇನ್ನು ಮುಂದೆ ಈ ಬಿಗ್ ಬಾಸ್ ಮನೆಯಲ್ಲಿ, ನನಗೆ ಮರ್ಯಾದೆ ಇಲ್ಲದೆ ಇರುವ ಜಾಗದಲ್ಲಿ ನಾನು ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಇವ್ರ ಮನೆಗೆ ಹೋಗ್ತಾ ಇದ್ದಾರಾ ಅಶ್ವಿನಿಯವರು? ಏನು ಮಾ ಏನಾಗ್ತಿದೆ ಇವತ್ತು? ನಿಜವಾಗ್ಲೂ ಒಂದು ಎಷ್ಟು ಅಳ್ತಾ ಇದ್ದಾರೆ ಅಂತಂದರೆ ಅಶ್ವಿನಿ ಅವರು ತುಂಬ ರಂಪಾಟ ಮಾಡಿ ಅಳ್ತಾ ಇದ್ದಾರೆ. ಫಸ್ಟು ಮರ್ಯಾದೆ ಕೊಟ್ಟಿದ್ದರೆ ಅವರು ಕೂಡ ಮರ್ಯಾದೆ ಅಂತಂದರೆ ಇವಾಗ ಗಿಲ್ಲಿ ಏನು ಬೇರೆ ಪದ ಏನು ಬಳಕೆ ಮಾಡಿಲ್ಲ. ಫಸ್ಟು ನೀನು ಅನ್ನೋದೇನು ಅದೇನು ವರ್ಸ್ಟ್ ಅಲ್ಲ ಭಾಷೆ, ಹೌದಾ? ನೀನು ಅನ್ನೋದು ಕಾಮನಾಗಿ ಎಲ್ಲರೂ ಕರೆಯೋದೇ ನೀನು ಅಂತ. ಅದಕ್ಕೇನು ರಾಂಗು ಮಾತಾಡ್ತೀಯ, ಹಂಗೆ ಮಾತಾಡ್ತೀಯ, ನನಗೆ ಗೌರವ ಕೊಡಲ್ಲ, ಹಾಗೆ ಹಿಂಗೆ ಅಂತ. ತಾನು ಫಸ್ಟ್ ಗೌರವ ಕೊಟ್ಟಿದ್ದರೆ ಇವರು ಕೂಡ ಗೌರವ ಕೊಟ್ಟು ಮಾತಾಡ್ತಾಯಿದ್ರು. ಅದು ಬಿಟ್ಬಿಟ್ಟು ಇಲ್ಲಿ ನನಗೆ ಗೌರವ ಸಿಗಲ್ಲ, ಹಂಗೆ ಇಲ್ಲ, ಇಲ್ಲಿ ಹಂಗೆ ಸಿಗಲ್ಲ, ಹಿಂಗಿಲ್ಲ, ನನಗೆ ಈ ಮನೆಯಲ್ಲಿ ಇರಲ್ಲ, ಗೌರವ ಇಲ್ಲ, ಇಲ್ಲದೆ ಇರೋ ಜಾಗದಲ್ಲಿ ನಾನು ಇರಲ್ಲ ಅಂತಂದ್ಬಿಟ್ಟು ರಂಪಾಟ ಮಾಡ್ಲಿ ಮಾಡಲಿಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಫುಲ್ಲು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ ಅಶ್ವಿನಿ ಅವರು. ಅದನ್ನು ನೋಡಬೇಕು ಇವತ್ತು ಎಪಿಸೋಡ್ ಏನೆಲ್ಲ ಆಕತಿ ಅಂತ. ನಿಜವಾಗ್ಲೂ ಅವ್ರು ಅಳ್ತಾ ಇರೋದು ಡ್ರಾಮಾ. ನಿಜವಾಗ್ಲೂ ಅವರು ಕರೆಕ್ಟಾಗಿ ಆಟ ಆಡಿದರೆ ಏನೂ ಬರ್ತಾ ಇರಲಿಲ್ಲ. ಬಟ್ ಇಲ್ಲಿ ಇವರು ರಂಪಾಟ ಮಾಡಲಿಕ್ಕಂತಲೇ ಸ್ಟಾರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರಿಗೆ ಬೇರೆ ಜಗಳ ಮಾಡೋದಕ್ಕೆ ಏನೂ ಸಿಗ್ತಾ ಇಲ್ಲಲ್ವ, ಏನು ಮಾಡೋದು? ಗಿಲ್ಲಿ ಮೇಲೆ ಮತ್ತೆ ಕೂಗ್ಸೋದು. ಇವರು ನಿನ್ನೆ ಒಂದು ಮಾತಾಡಿದರು, ಏನಪ್ಪ ಅಂತಂದರೆ ಅಮಾವಾಸ್ಯೆ ಜೊತೆಗೆ ಇದೆಯಾ ಅಂತಂದ್ಬಿಟ್ಟು. ಅವ್ರಿಗೆ ಈ ಅಮಾವಾಸ್ಯೆ ಅಂದರೆ ಯಾರು ಗೊತ್ತಾ ಸ್ನೇಹಿತರೆ? ರಕ್ಷಿತೆಗೆ ಹೇಳಿದರು, ಅವ್ರು ಕಪ್ಪಗಿದಾರ ಅಂತಂದ್ಬಿಟ್ಟು ಅಮಾವಾಸ್ಯೆ ಅಂತ ಪದ ಬಳಕೆ ಮಾಡಿದರು. ಅಲ್ಲಿ ಇಡ್ತಾ ಹಿಡಿದು ಗಿಲ್ಲಿ ಕೇಳಿದಿದ್ರೆ ಇವ್ರಿಗೆ ಏನಾಗ್ತಿತ್ತು ಅಲ್ಲಿ? ಹೌದು ತಾನೇ? ತಾನು ಫಸ್ಟ್ ಮರ್ಯಾದೆ ಕೊಡೋದು ಕಲಿಬೇಕು. ಅಮಾವಾಸ್ಯೆ ಅಂತ ಅಂದ ತಕ್ಷಣ ಹಾಂ ಆ ರಕ್ಷಿತಾಗಿ ಯಾವ ರೀತಿ ನಡ್ಕೊತ ಇದ್ದಾರೆ ಅಂತಂದರೆ ತುಂಬ ಅಸಹ್ಯವಾಗಿ ನಡ್ಕೊತ ಇದ್ದಾರೆ. ಆದರೂ ವಿನ್ ಆಗೋದು <laughs> ನಿಜವಾಗ್ಲೂ ಗಿಲ್ಲಿ ಇಲ್ಲ ಅಂದರೆ ರಕ್ಷಿತ್ ಅಂತಲೇ ಕನ್ಫರ್ಮ್ ಆಗಿಬಿಟ್ಟಿದೆ ಜನರಿಗೆಲ್ಲರಿಗೂ. ಈ ರೀತಿ ಕೂಗಾಟ ರಂಪಾಟ ಮಾಡಿದ್ರೆ ಯಾರಿಗೆ ಸಹಿಸ್ಕೊಂತಾರೆ ಹೇಳ್ರಿ ಅಲ್ವಾ? ಈ ಅಶ್ವಿನಿ ಅವರು ಫುಲ್ ಡ್ರಾಮಾನ ಅಂತಲೇ ಹೇಳ್ಬೋದು. ಕೆಲವೊಬ್ಬರಂತೂ ಉಸಿರು ಒಳ್ಳೆ ಅಂತಲೇ ಹೇಳ್ತಾರೆ. ಅದೇ ನೋಡೋಣ ಯಾರೆಲ್ಲ ವಿನ್ ಆಗ್ತಾರೆ, ಯಾರು ಗೆಲ್ತಾರೆ ಈ ಮನೇಲಿ ಅಂತ.